ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಗೆ ಕೆನೆಯಿಂದ ತುಪ್ಪ ತಯಾರಿಸುವ ವಿಧಾನಗಳಲ್ಲಿ ಮತ್ತೊಂದು ಹೊಸ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಧಾನದಲ್ಲಿ ಕುಕ್ಕರಿನಲ್ಲಿ ಡೈರೆಕ್ಟಾಗಿ ಕೆನೆ ಹಾಕಿಬಿಟ್ಟು ಶುದ್ಧವಾದ ಮರುಮರಳು ಆಗಿರುವ ತುಪ್ಪವನ್ನು ಯಾವ ರೀತಿ ತಯಾರಿಸ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ತುಪ್ಪ ತಯಾರಿಸುವ ವಿಧಾನ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Welcome to Preeti inda adugemane. ಕುಕ್ಕರಿನಲ್ಲಿ ಕೆನೆಯಿಂದ ತುಪ್ಪ ತಯಾರಿಸಲು ಮೊದಲಿಗೆ ನಿಮಗೆ ಕೆನೆ ಬೇಕಾಗುತ್ತೆ. ಇಲ್ಲಿ ನಾನು 10 ದಿವಸದ ಕೆನೆ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ನಾನು ಫ್ರೀಸರಲ್ಲಿ ಇಟ್ಟಿದ್ದೆ. ನಾನು ಬೆಳಗ್ಗೆ ಫ್ರೀಸರಿಂದ ಹೊರಗಡೆ ತೆಗೆದುಬಿಟ್ಟು ಇಟ್ಟಿದ್ದೀನಿ. ಇದು ರೂಮ್ ಟೆಂಪ್ರೇಚರಲ್ಲಿ ಕೆನೆ ಇದೆ. ನೀವು ನೋಡ್ತಿರ್ಬೋದು, ಕೆನೆ ಈಗ ಸ್ವಲ್ಪ ಗಟ್ಟಿಯಾಗಿತ್ತು, ಈಗ ಕರೆಕ್ಟಾಗಿ ರೂಮ್ ಟೆಂಪ್ರೇಚರಿಗೆ ಬಂದಿದೆ, ತೆಳ್ಳಗೂ ಸಹ ಆಗಿದೆ. ಈ ಕೆನೆನ ನಾವು ಕುಕ್ಕರಿನಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಕೆನೆನ ಕುಕ್ಕರಿನಲ್ಲಿ ಹಾಕುವ ಮುಂಚೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಟೀ ಕುಡಿತೀವಲ್ಲ, ಆ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ಕೆನೆ ತೆಳಗೆ ಹತ್ತಬಾರ್ದು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ. ನೀರು ಹಾಕಿದ ಮೇಲೆ ಇದಕ್ಕೆ ನಾವು ಕೆನೆನ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಎಲ್ಲ ಕೆನೆಯನ್ನು ನಾನು ಕುಕ್ಕರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ನಾವು ಲಿಡ್ ಕ್ಲೋಸ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ನೀವು, ಕೆನೆ ಎಲ್ಲನೂ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುಕ್ಕರಿಂದು 2 ವಿಷಲ್ ಕೂಗಿಸ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು, ಈಗ ಪೂರ್ತಿ ತಣ್ಣಗಾಗಿದೆ. ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದನ್ನು ನಾವು 2 ವಿಷಲ್ ಕೂಗಿಸ್ಕೊಳ್ಬೇಕಾಗುತ್ತೆ. ತುಂಬಾ ಈಸಿ ಆಗಿದೆ, ತುಂಬ ಸುಲಭವಾಗಿ ನೀವು ಕುಕ್ಕರಿನಲ್ಲಿ ಕೆನೆ ಹಾಕಿಬಿಟ್ಟು ತುಪ್ಪನ ತಯಾರಿಸ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪನೂ ಸಹ. 2 ವಿಷಲ್ ಆಗಿದೆ. Cooker ಪೂರ್ತಿ ತಣ್ಣಗಾಗುವವರೆಗೂ ನಾವು ಬಿಡಬೇಕಾಗುತ್ತೆ. ತಣ್ಣಗಾದ್ಮೇಲೆ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು, ತುಪ್ಪ ಮೇಲ್ಗಡೆ ಚೆನ್ನಾಗಿ ತೇಲ್ತಾ ಇದೆ. ನೀವೇ ಹೇಳ್ತೀರಾ ಇದೆಲ್ಲ ಕೆನೆ ಕೆನೆ ಆಗಿದೆ, ತುಪ್ಪ ರೆಡಿ ಆಗಿದೆ ಅಂತ ಹೇಳ್ತೀರಾ ಅಂತೇಳಿದ್ರೆ ತುಪ್ಪ ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕು ಸ್ನೇಹಿತರೆ. ಪೂರ್ತಿಯಾಗಿ ತುಪ್ಪ ರೆಡಿ ಆಗಿಲ್ಲ. ಪೂರ್ತಿಯಾಗಿ ತುಪ್ಪ ರೆಡಿ ಆಗಬೇಕು ಅಂತ ಹೇಳಿದರೆ ಗ್ಯಾಸ್ ಆನ್ ಮಾಡಿಬಿಟ್ಟು 6 ರಿಂದ 8 ನಿಮಿಷ ಇದನ್ನು ನಾವು ಕೆನೆನ ಬೇಯಿಸ್ಕೊಳ್ಬೇಕಾಗುತ್ತೆ, ಅಂದರೆ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಕೆನೆ ಸ್ವಲ್ಪ ಕುದಿಯುವಾಗ 1/4 ಚಮಚದಷ್ಟು ಸೋಡಾ ಪುಡಿ ಅಥವಾ ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಸ್ನೇಹಿತರೆ. ಕೆನೆಯಲ್ಲಿ ಸ್ವಲ್ಪ ನೀವು ಸೋಡಾ ಪುಡಿ ಹಾಕಿದರೆ ತುಪ್ಪ ಚೆನ್ನಾಗಿ ಬರುತ್ತೆ. 6 ರಿಂದ 8 ನಿಮಿಷ ಆಗಿದೆ. ನೀವು ನೋಡ್ತಿರ್ಬೋದು, ತುಪ್ಪ ಎಲ್ಲ ಚೆನ್ನಾಗಿ ರೆಡಿ ಆಗಿದೆ. ಇದರಲ್ಲಿ ಮಾವ ಅಥವಾ ಕೋಯ ಇರುತ್ತಲ್ಲ, ಅದನ್ನು ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕೋಯ ಅಥವಾ ಮಾವ ಸಪ್ರೇಟ್ ಮಾಡಲು ನೀವು ಟೀ ಸೋಸ್ತಿರಲ್ಲ, ಅದರಲ್ಲೂ ಸಹ ಸಪ್ರೇಟ್ ಮಾಡ್ಕೊಳ್ಬೋದು, ಅಥವಾ ಈ ರೀತಿ ಚಮಚ ಇರುತ್ತಲ್ಲ ಅದರಲ್ಲೂ ಸಹ ನೀವು ಕೋಯ ಅಥವಾ ಮಾವನ ಸಪ್ರೇಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ತುಪ್ಪ ಈಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಕೋಯ ಅಥವಾ ಮಾವನ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಈ ಕೋಯ ಅಥವಾ ಮಾವದಿಂದ ತುಂಬ ರುಚಿಯಾಗಿರುವ ಸ್ವೀಟ್ನ ಪ್ರಿಪೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಮೊದಲೇ ಮಾವ ಅಥವಾ ಕೋಯಾದಿಂದ ಯಾವ ರೀತಿ ಪೇಡನ ಪ್ರಿಪೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೆ ನಿಮಗೆ. ತುಂಬಾ ಇಷ್ಟಪಟ್ಟಿದ್ರೆ ಆ ವಿಡಿಯೋನೂ ಸಹ ನೋಡ್ತಿರ್ಬೋದು. ಎಲ್ಲ ಕೋಯಾನು ನಾನು ತೆಗ್ದಿದ್ದೀನಿ. ತುಪ್ಪ ಈ ರೀತಿ ಬಂದಿದೆ. ಇದನ್ನು ನಾನು ಒಂದು ಬೌಲಲ್ಲಿ ಅಥವಾ ಕಾಜಿನ ಜಾರ್ ಇರುತ್ತಲ್ಲ ಅದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡ್ತಿರ್ಬೋದು, ಪರಿಶುದ್ಧವಾದ ಟ್ರಾನ್ಸ್ಲೇಟ್ ಕಲರ್ ಆಗಿರುವ ತುಪ್ಪ ಈಗ ರೆಡಿಯಾಗಿದೆ.
ಕೆನೆಯಿಂದ ಬೆಣ್ಣೆ, ತುಪ್ಪ, ಪನ್ನೀರ್, ಮಾವ ಎಲ್ಲದನ್ನು ಯಾವ ರೀತಿ ತಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಹೊಸ ವಿಧಾನಗಳನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾನೆ ಇರ್ತೀನಿ. ಎಲ್ಲದನ್ನು ನೀವು ತುಂಬಾ ಇಷ್ಟಪಟ್ಟು ನೋಡ್ತೀರಾ, ಅದಕ್ಕೆ ತುಂಬಾ thanks. ಕೆನೆಯಿಂದ ತುಪ್ಪ ತಯಾರಿಸುವ ವಿಧಾನಗಳಲ್ಲಿ ಈ ವಿಧಾನದಿಂದ ನೀವು 10 ನಿಮಿಷದಲ್ಲಿ ತುಪ್ಪನ ತಕ್ಕೊಳ್ಬೋದು ಕೆನೆಯಿಂದ. ನೀವು ನೋಡ್ತಿರ್ಬೋದು ಇಷ್ಟು ಮಾವ ಅಥವಾ ಕೋವಾ ಉಳಿದಿದೆ. ಇದನ್ನು ನಾನು ಒಂದು ಸ್ವೀಟಾಗಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸ್ವೀಟ್ ಪ್ರಿಪೇರ್ ಮಾಡಲು ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ಪಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ನಂತರ 2 ಏಲಕ್ಕಿನ ಈ ರೀತಿ ಸಿಪ್ಪೆ ಸುಲ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಈ ವಿಧಾನದಿಂದ ಕೇವಲ 10 ನಿಮಿಷದಲ್ಲಿ ಕೆನೆಯಿಂದ ತುಪ್ಪನ ತಯಾರಿಸ್ಕೊಳ್ಬೋದು ಸ್ನೇಹಿತರೆ. ಒಮ್ಮೆ ಈ ರೀತಿ ಕುಕ್ಕರಿನಲ್ಲಿ ಕೆನೆ ಹಾಕಿಬಿಟ್ಟು ತುಪ್ಪನ ತಯಾರಿಸ್ಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಇಲ್ಲಿ ನೋಡ್ತಿರ್ಬೋದು ನೀವು ಹುರಿಗಡಲೆ ಮತ್ತು ಏಲಕ್ಕಿನ ಇಷ್ಟು ಸಣ್ಣಗೆ ನಾವು ರುಬ್ಕೊಂಡಿದ್ದೀನಿ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಂಡಿನಿ. ಅದರಲ್ಲಿ ಕೋಯ ಅಥವಾ ಮಾವ ಇರುತ್ತಲ್ಲ ಅದನ್ನೆಲ್ಲನೂ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಲು ರೂಮ್ ಟೆಂಪ್ರೇಚರ್ ಇರುತ್ತಲ್ಲ ಅದೇ ಹಾಲು ತೊಗೊಂಡಿದ್ದೀನಿ. ಹಾಲು ಎದಕ್ಕೆ ಹಾಕಬೇಕು ಅಂತ ಹೇಳಿದ್ರೆ ಕೋಯ ಸ್ವಲ್ಪ ಹಾರ್ಡಾಗಿರುತ್ತೆ. ಇದು ಸ್ಮೂತಾಗಿ ಬರೋದಕ್ಕೆ ನಾವು ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಕೋಯನ ಸಾಫ್ಟಾಗಿ ಬರುತ್ತೆ ಈ ರೀತಿ ಹಾಲಲ್ಲಿ ಹಾಕಿಬಿಟ್ಟು ಕೋಯನ ಬೇಯಿಸ್ಕೊಳ್ಳೋದರಿಂದ. ನೀವು ನೋಡ್ತಿರ್ಬೋದು ಈ ರೀತಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಇದಕ್ಕೆ 1 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪಷ್ಟು ಹುರಿಗಡಲೆ ಹಾಕ್ಕೊಂಡಿದ್ದೀನಿ, 1 ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ, 1 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸಕ್ಕರೆ ಪೂರ್ತಿ ಕರಗುವರೆಗೂ ಮಿಕ್ಸ್ ಮಾಡ್ತಾ ಇದನ್ನು ನಾವು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ಈಗ ನಾವು ರುಬ್ಬಿರುವ ಕಡಲೆ ಹಿಟ್ಟಿರುತ್ತಲ್ಲ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಹುರಿಗಡಲೆ ನಾವು ಮೊದಲೇ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಈ ರೀತಿ. ನೋಡ್ತಿರ್ಬೋದು ನೀವು, ತುಂಬಾ ರುಚಿಯಾಗಿರುತ್ತೆ ಈ ಸ್ವೀಟು. ನೀವು ಕೆನೆಯಿಂದ ತುಪ್ಪ ತಯಾರಿಸಿದ ಮೇಲೆ ಯಾವ ವಸ್ತುನೂ ಸಹ ವೇಸ್ಟ್ ಆಗಲ್ಲ ಸ್ನೇಹಿತರೆ. ತುಂಬಾ ಪ್ರೀಶಿಯಸ್ ಆಗಿರುತ್ತೆ ಎಲ್ಲನೂ. ನೀವು ಕೋಯಾದಿಂದ ಯಾವುದೇ ರೀತಿಯ ಸ್ವೀಟ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಆಮೇಲೆ ತುಪ್ಪ ಕಾಯಿಸಿರುತ್ತಲ್ಲ ಆ ಪಾತ್ರೆಯನ್ನು ಸಹ ನೀವು ಅದರಲ್ಲಿ ಪಲಾವು, ಬಿರಿಯಾನಿ ಏನಾದರೂ ಮಾಡಿದರೂ ತುಂಬಾ ರುಚಿಯಾಗಿರುತ್ತೆ. ನೀವು ನೋಡ್ತಿರ್ಬೋದು ಹುರಿಕಡಲೆ ಹಿಟ್ಟು ಹಾಕಿದ ಮೇಲೆ ಪ್ಯಾನ್ ಬಿಡುವ ತನಕನೂ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಪ್ಯಾನ್ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಇನ್ನೊಂದು ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸವರ್ಕೊಂಡಿದ್ದೆ ಸ್ನೇಹಿತರೆ. ಈಗ ಪ್ಲೇಟಲ್ಲೆಲ್ಲ ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು 2 ಗಂಟೆ ಸೆಟ್ ಆಗಲು ಬಿಡಬೇಕಾಗುತ್ತೆ. ನೀವು ಬೇಕಾದರೆ ಫ್ರಿಜ್ಜಲ್ಲೂ ಇಡ್ಬೋದು ಅಥವಾ ಹೊರಗಡೆನೂ ಸಹ ಇಡ್ಬೋದು, ಫ್ಯಾನಿನ ಗಾಳಿಗೂ ಸಹ ಇಡ್ಬೋದು. 2 ಗಂಟೆ ಆಗಿದೆ, ನೀವು ನೋಡ್ತಿರ್ಬೋದು ಇದೀಗ ರೆಡಿ ಆಗಿದೆ. ಇದನ್ನು ಕಟ್ ಮಾಡಿಬಿಟ್ಟು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ತಣ್ಣಗಾಗಿದೆ ಇದು ಪೂರ್ತಿಯಾಗಿ. ಚಾಕುವಿನ ಸಹಾಯದಿಂದ ಈ ರೀತಿ ನಾನು ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುವ ಸ್ವೀಟ್ ರೆಡಿಯಾಗಿದೆ ಸ್ನೇಹಿತರೆ. ಇದು ಟೇಸ್ಟು ಸ್ವಲ್ಪ ಮೈಸೂರು ಪಾಕ್ ಥರ ಬರುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರು ಸಹ ತುಂಬಾ ಇಷ್ಟಪಡ್ತಾರೆ. ನಿಮಗೆ ಕೆನೆಯಿಂದ ಬೆಣ್ಣೆ ತಯಾರಿಸಲು ಇಷ್ಟ ಇಲ್ಲ ಅಂತೇಳಿದರೆ, ಟೈಮ್ ಹಿಡಿಸುತ್ತೆ ಅಂತೇಳಿದರೆ ಈ ರೀತಿ ನೀವು ಇನ್ಸ್ಟೆಂಟಾಗಿ ಕುಕ್ಕರಿನಲ್ಲಿ ಕೆನೆ ಹಾಕಿಬಿಟ್ಟು ತುಪ್ಪನ ತಯಾರಿಸ್ಕೊಳ್ಬೋದು. ಉಳಿದಿರುವ ಮಾವ ಅಥವಾ ಕೊಯ ಇರುತ್ತಲ್ಲ ಅದರಲ್ಲಿ ಸ್ವೀಟ್ನ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಏನೂ ಸಹ ವೇಸ್ಟ್ ಆಗಲ್ಲ. ಸ್ವೀಟು ಸಹ ತುಂಬಾ ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಸಹ ಕರ್ಗೋಗುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ, ಸ್ಮೂತಾಗಿ ಇರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ತುಂಬಾ ಇಷ್ಟಪಡ್ತಾರೆ ಮಕ್ಕಳು, ದೊಡ್ಡವರು ಸಹ ತುಂಬಾ ಇಷ್ಟಪಡ್ತಾರೆ ಈ ಸ್ವೀಟು. ತುಪ್ಪ ನಾವು ಸೋಸಿರುವ ಜಾರ್ನ ನಾನು ರಾತ್ರಿ ಪೂರ್ತಿ ಹಾಗೆ ಬಿಟ್ಟಿದ್ದೆ. ಈಗ ಬೆಳಗ್ಗೆ ನಾನು ನಿಮಗೆ ವಿಡಿಯೋ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತುಪ್ಪ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ. ಸ್ಪೂನಿಂದನೂ ಸಹ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸುಲಭವಾಗಿ ಕುಕ್ಕರಿನಲ್ಲಿ ನೀವು ಕೆನೆ ಹಾಕಿಬಿಟ್ಟು ಈ ರೀತಿ ತುಪ್ಪನ ತಯಾರಿಸ್ಕೊಳ್ಬೋದು. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ. Till then take it. Thank you for watching. Preeti inda adugemane.